ಅಲ್ಲಿ ಕೂತು ನೀನು ಇಲ್ಲಿ ನೋಡಿದ ವಿಠೋಬಾನಂದ್ರ
ಇಲ್ಲಿ ತುಕಾರಾಮ್ ಮಹಾರಾಜರ ವೀಣಾ ಹಿಡ್ಕೊಂಡ್ ತಿರ್ಗಾಡತ್ತಿದ್ರ.
ಬಂದವರು. ಅವನು ನೀನು ನೋಡಿದ್, ಅವ ಒಲಿ ಅಂತ ಹುಟ್ಟಾನ?
ಬಿಳಿದ ಉಟ್ಟಾರ್ರಿ ಅಪ್ಪ.
ಕೊಡಿ ಒಲಿ ಹುಟ್ಟಾನ?
ಹಾ, ಕೊಡಿ ಒಲಿನ.
ಕಾಟನ್ ದಡಿ ಅಂತದೈತಿ?
ದಡಿ ಹಸರ ಐತ್ರಿ.
ಹಸರ?
ಹಾ, ಸ್ವಲ್ಪ ಹಸರ ಐತ್ರಿ ಅಷ್ಟೇ.
ಇನ್ನೊಂದು ನೋಡು.
ನಂಗೆ ಸ್ವಲ್ಪ ಹಸರ ಕಂಡೈತ್ರಿ ದಡಿ.
ಅದು ನನಗೆ ನೀಲೇ ಕಾಣಿಸಿದೆ. ಆ ನೀಲೇನ ಹಸ್ತದಂಗ ಕಾಣ್ತದೆ. ಅದಕ್ಕೆ ಅದಕ್ಕೆ ಭಾಳ ಬೇಕಾಗಿಲ್ಲ, ಸ್ವಲ್ಪ ಹೆಚ್ಚಾಗಿ ನಾವು ಆತ ಸತ್ಯ.
ಬಿಳಿ ಪಟ್ಕ ಸುತ್ತಾರ.
ಹೌದು, ಬಿಳಿ ಪಟ್ಕ ಸುತ್ತ. ಹೌದು ನೋಡು, ನಮ್ಮ ವಯಸ್ಸೆಲ್ಲ ಆಗ್ಯಾವ, ಆದ್ರೂ ದೇವ್ರು ನಮ್ಮ ಕಣ್ಣ ಕಾಣಿಸಲ್ಲ. ನೀ ಸಣ್ಣಕ್ಕಿದ್ದಿ ಅಕ್ಕ ಬಾದಿಗೆ, ಅಕ್ಕ ಬಾದಿಗೆ ಹೆಂಗೆ ಚೆನ್ನ ಮಲ್ಲಿಕಾರ್ಜುನ ಕಂಡ, ಅವನ ಜೋಡಿ ಹುತ್ತಾಗಿ ಹೆಂಗೆ ಗುಡ್ಡಕ್ಕೆ ಹೋದ್ರು, ಹಂಗ ನೀವು ಹೋಗಾಗ ಪಕ್ಕ ಮ್ಯಾಗ ಸುದ್ದಾಗಿದ್ದು ಗೊತ್ತಿಲ್ಲ. ನೀ ಹೆಂಗೆ ಇಲ್ಲಿ ಬಂದದ್ದು ನಿನಗೆ ಗೊತ್ತಿಲ್ಲ. ಹಾ?
ಹೌದು.
ಹಂಗ ಬಂದಾಗ ಸಿಗ್ತಾನ. ನಾ ಹೆಂಗೆ ಹೊಂಟ್ರೆ ಗೊತ್ತಾಗಬಾರ್ದು. ಸುಂದ ಆಗ್ಬೇಕು ಮನುಷ್ಯ. ಸುಂದ ಆದಾಗ ದೇವ್ರು ಕಾಣ್ತಾನೆ. ಬೋರ್ಡ್ ಕೊಟ್ಟು ಆಪರೇಷನ್ ಮಾಡ್ತಾರ. ಇದು ಒಂದು ನಮ್ಮನೆ ಗೋಲ, ಇದು ಭಕ್ತಿ ಅನ್ನುವಂಥ ಗೋಲ್. ಇದು ಈ ಗೋಲ್ನಾಗ ನಾವು ಇದ್ದೀವಂದ್ರ ಅವ ಏನು ಕೊಡ್ತಾರಲ್ಲ, ಅದು ಕೇಳಿಸ್ತತಿ, ಕಾಣಿಸ್ತತಿ, ನೋಡ್ತತಿ. ಅದಕ್ಕೆ ಬೋರ್ಡ್ ಕೊಡ್ತಾರೆ ಆಪರೇಷನ್ ಆಗುವಾಗ. ಇದು ನಮ್ಮನೆ ಮಾಯದ ಆಪರೇಷನ್. ಈ ಮಾಯಿ ನಮ್ಮನ್ನು ಬಿಟ್ಟಾಗಲೇಬೇಕಾದ ಒಳಗೊಂದು ಗಂಟಾಗಿರ್ತತಿ, ಅದು ಕೀವಾಗಿರ್ತತಿ. ಆ ಕೀವ ಹೊರಗೆ ತೆಗೆದಾಗ ಸಮಾಧಾನ ಆಗ್ತದೆ. ಹಂಗೆ ಮಾಯಾ ಅನ್ನೋದು ಕೀವು ಐತಿ ನಮ್ಗೆ. ಈ ಮಾಯಾ ಅನ್ನೋ ಕೀವ ತೆಕ್ಕೊಳಕ್ ನಾವು ಇಲ್ಲಿ ವಿಠೋಬಾನ ಗುಡಿಗೆ ಬರ್ಬೇಕು. ಇದು ಆಪರೇಷನ್ ಆಕೈತಿ. ಕೇಳಿ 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 ನಾದ ಮಾಡಿ ಮಾಡಿ ನಾದ್ದಾಗ ನಾದ ಕೂಡಿ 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 ನಮಗೆ ವಿಠೋಬಾನ ಗುಂಗು ಹಿಡಿತು ಅಂದ್ರ ಆ ತೋಳ ನಾವು ಹುಚ್ಚಾಗ್ತೀವಿ. ಹಂಗೆ ತುಕಾರಾಮ ಗೊಳಾಕೊಂಬ ಹುಚ್ಚ ಅಂತ ವಿಠೋಬ ಸಿಕ್ಕ. ನಾವು ಶಾಣೆತನ ಮಾಡಕ್ ಹೊಂಟದೀವಿ. ಎಲ್ಲ ಸಂಪ್ರದಾಯ, ಶರಣ ಸಂಪ್ರದಾಯ, ಸಂತ ಸಂಪ್ರದಾಯ, ಎಲ್ಲ ದಾಸ ಸಂಪ್ರದಾಯ, ಎಲ್ಲ ಸಂಪ್ರದಾಯ ಒಂದೇ. ಸಂಪ್ರದಾಯ ಅನೇಕ ನಮೂನಿ, ನಾಮ ಹಲವು, ಆದ್ರೆ ಭಕ್ತಿ ಕಲಿಸುವಂತ ನೇಮ್ ಒಂದೇ. ನೀ ಹೇಳೋದು ಸತ್ಯ ಐತ್ವ. ಬಂದಗಳು ನನಗೆ ಆನಂದ ಆತು. ನಾ ಇಲ್ಲಿ ಬಂದ ಅನ್ನೋದು ನನಗೆ ಯಾಕೋ ಅಲ್ಲಿ ಬಂದ ನನಗೆ ಆನಂದ ಆತು, ಆನಂದ ಚಾಲು ಆತು. ಇದು ಎಷ್ಟೋ ವಿಠೋಬನ ಗುಡಿ ಅದಾವ. ಕೆಲವೊಂದು ಗುಡಿಯಾಗ ಆನಂದ ಸಿಗ್ತೈತಿ, ಕೆಲವೊಂದು ಗುಡಿಯಾಗ ಆನಂದ ಸಿಗಂಗಿಲ್ಲ. ಮುಗ್ಧ ಭಕ್ತಿಲೇ ಪೂಜೆ ಮಾಡ್ತಿರ್ತಾರಲ್ಲ, ಏನು ತಮ್ಮ ಗುಂಗನೇ ಇಲ್ಲ, ಸುಮ್ ಮಾಡೋದು, ಏನು ಬಿಡ್ಕೊಳಂಗಿಲ್ಲ ಬಿಡಂಗಿಲ್ಲ. ಅವನಿಗೆ ಪೂಜೆ ಇಟ್ಕೊಳ್ಳೋದು.
ಅವನು ಬೇಡ್ಕೊಂಡು ಅವನ ತಲೆ ನುಸಿ ಪೂಜೆ ಮಾಡಿಸ್ಬಾರ್ದು. ಅದಕ್ಕೆ ನೀ ಅವನ ತಲೆ ನುಸಿ ನೀ ಏನು ಬೇಡ್ಕೊಳಂಗಿಲ್ಲ. ನಾನು ದಿವಸ ನೋಡ್ಕೊಂಡಿನಿ, ಎಲ್ಲ ಮಂದಿ ಬಂಡಿ ಬಂದು ಬಂದು ಬೇಡ್ಕೊಂಡ, ನನಗೆ ಅದನ್ನು ಕೊಡು ಇದನ್ನು ಕೊಡು. ನೀ ಮತ್ತೆ ಬೇಡ್ಕೊಂಡಿಲ್ಲ, ಕೇಳಿಸಿಲ್ಲ, ನೀ ಬೇಡ್ಕೊಂಡು ಇಲ್ಲ. ಮೊನ್ನೆ ಉಳಿಸನ ಉಳಿಸಿದತ್ತ ಅಂದದಿ, ಅವನ ಉಳಿಸಿದಂದದಿ. ಆದ್ರೆ ಉಳಿಸೋಕ್ಕಿಂತ ಪೈಲ ಉಳಿಸಂದಿಲ್ಲ. ಅವನ ಬಂದ ಬಂಡಿನಿಂದ ಬಂದ ಅಷ್ಟಕ್ಕೆ ನಿಮ್ಮನ್ನು ಉಳಿಸ್ಯಾನ. ಆ ದಾವರ ದಾವರ ತಾಪ ಮಾಡ್ಕೊಂಡು ನೋಡ್ಯಾನ ನಾವು ಬಂಡಿ ಉಳ್ಸ್ಯಾನ. ಆ ದಾವರ ಸಂಕಟ ಮಾಡ್ಕೊಂಡ ಇಷ್ಟು ಮಂದಿನೆಲ್ಲ ನಾ ಕೊಡ್ತೀನಿ, ಹೆಂಗೆ ಮಾಡ್ಲಿ ಅಂತ ಅವ್ನು ಚಿಂತೆ ಮಾಡ್ಯಾನ. ನಾವು ಸಾಯ್ತವ್ರ ಚಿಂತೆ ಮಾಡಲಿಲ್ಲ. ನೀ ಅಲ್ಲೇ ದಟ್ಟಾಗ ಸರದಾಡದಿ, ನಾ ಅಲ್ಲಿ ಕೂತು ನೋಡಿ. ನೀ ಸರದಾಡೋದು ನನಗೆ ಅಲ್ಲಿ ಕಾಣಿಸ್ಬೇಕಾದ್ರೆ ಅವನು ನಿನ್ನಲ್ಲಿ ನಿಧಾನಂತ ನಾನು ನೀನು ಅಲ್ಲಿ ಕಾಣಿಸೈತಿ. ನಿನ್ನಲ್ಲಿ ಧರ್ಮ ಐತಂತ ನನಗೆ ಕಾಣ್ತೈತಿ. ಅದ ನಿನ್ನಲ್ಲಿ ಕರ್ಮದ ನನಗೆ ಕಾಣಿಸ್ತಿದ್ದಿಲ್ಲ. ಅದಕ್ಕೆ ಧರ್ಮದ ಕುಟಿಗಳನ್ನ ಕಾಯುತ್ತ ಬಾಬಾ, ಕರ್ಮದ ಕುಟಿಗಳನ್ನ ಮುಚ್ಚುತ್ತ ಬಾಬಾ. ಧರ್ಮ ನಿನ್ನಲ್ಲಿ ಐತಿ. ನಿನ್ನ ಒಬ್ಬ ಕೆಲಸದಿಂದ ಆಡುಗಳು, ಎಮ್ಮೆಗಳು, ಆಕಳುಗಳು ಮತ್ತು ಉಳ್ಕಿದ ಮಂದಿನೆಲ್ಲ ಕಾಯ್ಬೇಕಾತ, ಇವರು ಕಾಯ್ಬೇಕಾತ. ನೀನು ನಿನ್ನ ಒಬ್ಬಕ್ಕೆ ಭಕ್ತಿ ಮ್ಯಾಲ ತಂಗಿ, ಅಕ್ಕಿ ಒಬ್ಬಕ್ಕೆ ಭಕ್ತಿ ಮ್ಯಾಲ ನೀವು ಉಳ್ದೈತಿ. ನಿಮ್ಮಲ್ಲಿ ಅಕ್ಕಿ ಹೆಂಗ ನನಗೆ ಗೊತ್ತಿಲ್ಲ, ನಾ ಕಂಡದ್ದು ಹೇಳ್ತೇನೆ. ಅದಕ್ಕೆ ಒಬ್ಬನ ಸ್ವಾಗೆ ಹಿಡಿ ಉದಾಹರಣೆ ಉಳಿತೈತಿ, ಒಬ್ಬನ ಸ್ವಾಗೆ.